ಕರೆ ಹೇಳ್ತೀನಿ, ಊಟಕ್ಕಾಗಲಿ shopping ಆಗಲಿ ಇರಾಕಾಗಲಿ ಏನು ಬೇಕಾದಾಗಲಿ ರೊಕ್ಕ ಖರ್ಚು ಮಾಡೋಕ್ಕಾದ್ರೂ ಆತ, ಇಂಡಿಯಾ ಬೆಸ್ಟ್ ಹಂಡ್ರೆಡ್ ಪರ್ಸೆಂಟ್. ನೋಡ್ರಿ ಇಲ್ಲಿ ಹೆಣ್ಮಕ್ಳು ಈಗ ಅಡ್ಡಾಡತ್ತಾರೆ. ಈ ಇಡೀ ಪಾಂಡ ಒಳಗೆ ಕಸ್ಟಮರ್ ಅಂತ ಹೇಳಿ ನಾ ಒಬ್ಬನದೇನಿ. ಏನು ಸಾಮಾನು ಇಲ್ಲಿ ಇಲ್ಲ ನಾವು ನಡ. ಹಸಿರು ಹಸಿರು ನೋಡಿದಂದ್ರು ನಾ ಇಲ್ಲೇ ನೋಡ್ರಿ ಇಷ್ಟ ಹಸಿರು ನೋಡಿದ್ದ. ಇಲ್ಲಂತ್ರು ಯಾವನು ಸ್ಲೋ ಹೋಗಂಗನೇ ಇಲ್ಲ. ಇನ್ ಇಂಡಿಯಾ ನಮಸ್ಕಾರ.
India.
ಹಾ
ايوه.
ಅವೇನ್ ಮಾತಾಡ್ತಾನೋ ಏನೋ ಯಾವ ಗೊತ್ತು. ಎಷ್ಟು ತಕ್ಕೊಂಡೆ ಅಂದ್ರೆ ಎರಡು ನೂರು ರೂಪಾಯಿ ತಕ್ಕೊಂಡೆ. ಎರಡು ನೂರು ರೂಪಾಯಿ ಒಳಗೆ ನಾನು ಮಾಡ್ಬೇಕು ಸಂತಿ. ಎಲ್ಲರಿಗೂ ಹೇಳೋದು ಅದ, ನಾನು ಎಲ್ಲರೂ ಎಲ್ಲ ಕಡೆ ಅಡ್ಡಾಡ್ರಿ, ಲೈಫ್ ಒಳಗೆ ಏನು ಅನ್ಕೊಂಡಿರ್ತೀರಿ ಅದನ್ನೆಲ್ಲಾನು ಜಲ್ದಿ ಜಲ್ದಿ ಮಾಡ್ರಿ, ಮಜಾ ಮಾಡ್ರಿ. ಹಾಯ್ ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಹುಡುಗ UDAY U K. ಎಲ್ಲರೂ ಹೆಂಗದಿರಿ? ಬಿಂದಾಸ್ ಆಗಿದ್ದೀರಿ ಅಂತ ಅನ್ಕೊಂಡಿನಿ. ನಾನು ಫುಲ್ ಬಿಂದಾಸ್ ಆಗದೀನಿ. ಭಾಳ ದಿನದ ಮೇಲೆ ವಿಡಿಯೋ ಮಾಡಿದ್ದಿಲ್ಲ, ಇವತ್ತು ವಿಡಿಯೋ ಮಾಡೋಣಂತ ಅಂದ್ಕೊಂಡು ಒಂದು ವಿಡಿಯೋ ಮಾಡತ್ತೀನಿ. ಈಗ ನಾ ಎಲ್ಲಿ ಹೊಂಟೇನಪ್ಪ ಅಂತಂದ್ರೆ, ತಿಂಗಳದ shopping ಮಾಡಬೇಕಲ್ಲ, ಅದ್ರ ಸಂಬಂಧ ನಾ ಹೊಂಟೇನಿ. ಈಗ ಎಲ್ಲಿ ಹೊಂಟೇನಪ್ಪ ಅಂದ್ರೆ ನಮ್ದು ಮುಂದೆ ಒಂದು ಪಾಂಡ ಐತಿ, ಅಲ್ಲಿ ಹೊಂಟೇನಿ. ಯಾಕಂದ್ರೆ ಈಗ ಸಾರಿ ಈಗ ಟೈಮ್ ಎಷ್ಟಾಗೈತೆ ಅಂದ್ರೆ ಇಲ್ಲಿ ಎರಡೂವರೆ ಆಗಾಕ ಬಂದೈತಿ. ನೈಟ್ ಮಾರ್ನಿಂಗ್ ಎಲ್ಲ ನೈಟ್ ಆಗೈತಿ. ಹೌದು, ಇಲ್ಲಿ ಡೇ ಒಳಗೆ ಮಲ್ಕೊಂತಾರ, ಮಾರ್ನಿಂಗ್ ಎಲ್ಲಾರು ಅಡ್ಡಾಡ್ತಾರಲ್ಲ, ಅದಕ್ಕೆ ಎಲ್ಲ ಓಪನ್ ಇರ್ತೈತಿ. ನಂದು ಸೂಟಿ ಇರೋದನ್ನ ನೈಟ್, ಅದ್ರ ಸಂಬಂಧನ ಈಗ ಹೊಂಟೇನಿ. ಇದು ಟಕಳ ಮಾಡಿಸ್ಬಿಟ್ಟೇನಿ, ಕೂದ್ಲ ಉದುರ್ತಾವ ಅಂತ ಹೇಳಿ ಹಿಂದೊಂದು ಕು ಚೋಟಿ ಒಂದು ಬಿಟ್ಟೇನಿ, ನೋಡೋಣ ಅದ್ ನಾ ಬರೋ ಮಟ್ಟ ಅಂದ್ರೆ ಎಷ್ಟು ಉದ್ದ ಬೆಳೆದಿರ್ತೈತೆ ಅಂತ ಹೇಳಿ. ಓ ನನಗೆ ವಿಡಿಯೋ ಮಾಡಾಕ ಟೈಮ ಸಿಗಾತಿಲ್ಲ, ಊಟಿನೂ ಮಾಡಾತೀನಿ ಎಲ್ಲಾನು ಮಾಡಾತೀನಲ್ಲ, ಅದ್ರ ಸಂಬಂಧ ಸಿಗಾತಿಲ್ಲ. ಈಗ ಮುಂದಾದ್ರೂ ಟೈಮ್ ಮ್ಯಾನೇಜ್ ಮಾಡಿ ಮಾಡ್ಬೇಕಂತ ಮಾಡೀನಿ, ನೋಡೋಣ ಏನಾಗೈತೆ ಅಂತೇಳಿ. ಈಗ ಸದ್ಯಕ್ಕೆ ಪಾಂಡ ಒಳಗೆ ಹೋಗೋಣಂತ. ಪಾಂಡ ಒಳಗೆ ಏನೇನು ತೊಗೊಂತೀನಿ, ಏನೇನು ಮಾಡ್ಬೇಕು ಒಂದು ಲಿಸ್ಟ್ ಆಗೈತಿ, ನೋಡೋಣ ಹೋಗೋಣಂತ. ಇನ್ನೊಂದು ದೊಡ್ಡ ಮಸ್ಕಿರಿ ಆತ ಏನಂದ್ರೆ, ನಾ ರೊಕ್ಕನ ತೆಗೆಸ್ಕೊಂಡಿಲ್ಲ, ಹುಚ್ಚರಗತಿ ಹೊಂಟೇನಿ. ಅಲ್ಲಿ ಹೋಗಿ ಏನು ಏನು ಕೊಡ್ಲಿ, ಅಲ್ಲಿ ಆ ಸೈಡ್ ಹೋಗ್ಬೇಕು, ಒಂದು ಐದ್ನೂರು ಮೀಟ್ರ್ ದೂರ ಏನೈತಿ, ಆ ಸೈಡ್ ಹೋಗಿ ಎ ಟಿ ಎಮ್ದಾಗ ತೆಗೆಸ್ಕೊಂಡು. ಅಲ್ಲಿನೂ ಬಕಾಲ ಐತಿ. ಬಕಾಲ ಅಂದ್ರೆ ಇದ, ಈ ಬಕಾಲ ಅಂದ್ರೆ ಏನಂತಾರೋ ಕನ್ನಡದಾಗ, ಅದ ನೆನಪಾರಿದೇನು.
ಏಪಾ ನೆನಪ್ ಬರಾತಿಲ್ಲ. ಹೋಗೋಣ, ರೊಕ್ಕ ತೆಗೆಸ್ಕೊಳ್ಳೋಣಂತೆ, ಅಲ್ಲಿಂದ ಅಲ್ಲಿ ತಗೊಂಡ್ ನೋಡೋಣ. ನಾನಂತರೂ ಎಲ್ಲಾರಿಗೂ ಮಿಸ್ ಮಾಡ್ಕೊಳತ್ತೀನಿ, ಎಲ್ಲಾ ಫ್ರೆಂಡ್ಸಿಗಾಗ್ಲಿ, ಎಲ್ಲಾರು ಒಂದ್ ಕಡೆ ಮೀಟ್ ಆಗಿ ಹಂಗೆ ಸುಮ್ನೆ ಒಂದ್ ಪಾರ್ಟಿ ಮಾಡೋದಾಗ್ಲಿ, ಎಲ್ಲಾರಿಗೂನು ಬಹಳ ಹೆವಿ ಮಿಸ್ ಮಾಡ್ಕೊಳತ್ತೀನಿ. ಇಲ್ಲಿ ನೋಡಿದ್ರೆ ಪಾರ್ಟಿ ಇಲ್ಲ, ಏನಿಲ್ಲ, ಕೆಲಸ ಮಾಡೋದು, ರೂಮ್ನಾಗ ಇರೋದು, ಮತ್ತೇನಾದ್ರೂ ನೀವು ಹೊರಗು ಇಲ್ಲೆಲ್ರ ಅಡ್ಡಾಡಕ್ ಹೋಗ್ಬೇಕಂದ್ರೆ ಬಹಳ ಖರ್ಚಾಕೈತಿ. ಬರೀ ನಾನು ಇವ ನಿನ್ನೆ ಬ್ಯಾಂಕಿಗೆ ಹೋಗಿ ಬಂದೆ, ಎಷ್ಟ್ ಹೇಳ್ರಿ, ಬರೀ ಎಲ್ ಒಂದೂವರೆ ಕಿಲೋಮೀಟರ್ ಏನ ಎರಡ್ ಕಿಲೋಮೀಟರ್ ಐತಿ, ಎಷ್ಟ್ ಹೋಗಿರ್ಬೋದು? ಇಬ್ಬರು ಮಂದಿ ಸೇರ್ ಹೋಗೇವಿ, ಇಬ್ಬರು ಮಂದಿ ನಡಕ ಐದೂವರೆ ನೂರು ರೂಪಾಯಿ. ಬರೀ ಒಂದೂವರೆ. ಇಲ್ಲಿ ನಡ್ಕೊಂಡ್ ಹೋಗಂಗಿಲ್ಲ, ಕಾರ್ ಒಳಗ ಮಾಡಿ ಹೋಗ್ಬೇಕ, ನಡ್ಕೊಂತ ಹೋಗಂಗಿಲ್ಲ, ಬಿಸಿಲ ಸಾಯ್ಸೇ ಬಿಡ್ತೈತಿ. ಅದಕ್ಕ ಐದೂವರೆ ನೂರ್ ಆರ್ನೂರು ರೂಪಾಯಿ ಇಂಡಿಯಾದ ಹೋತು. ಫುಲ್ ಸೈಕ್ ಸೀನ್ ಐತಿ. ಅಂದ್ರ ಇಲ್ಲಿ ರೊಕ್ಕ ಇಲ್ಲೇ ನಾರ್ಮಲ್ ಆಗಿ ಅದ್ರದ್ ರೊಕ್ಕ ಅದ ನಮ್ದು ಪೇಮೆಂಟಿಗೆ ಅದಕ್ಕೆ ಇಲ್ಲಿ ನಾರ್ಮಲ್ ಐತಿ. ಆದ್ರೆ ಇಂಡಿಯಾಗ ಕನ್ವರ್ಟ್ ಆದ್ರೆ ಸ್ವಲ್ಪ ಜಾಸ್ತಿ ಆಕೈತಲ್ಲ. ನಮ್ ತಲ್ಯಾಗ ಮೊದ್ಲಿಂತ್ರನು ಅದ ಐತಿ, ಏನಾರ ಒಂದ್ ರೂಪಾಯಿ ಖರ್ಚು ಮಾಡ್ಬೇಕಂದ್ರೆ ಆ ಹೌದು ಇಂಡಿಯಾಗ ಇಪ್ಪತ್ತೆರಡು ರೂಪಾಯಿ ಅಲ್ಲ, ಒಂದ್ ಟೀಗೆ ಎರಡ್ ರೂಪಾಯಿ, ಇದು ಎರಡ್ ರಿಯಾಲ್, ಎರಡ್ ರಿಯಾಲ್ ಅಂದ್ರೆ ಇಂಡಿಯಾದಾಗ ಇಷ್ಟೇ ಇಷ್ಟೇ ಟೀಗೆ ಎರಡ್ ರಿಯಾಲ್ ಅಂದ್ರೆ ಇಂಡಿಯಾ ಕಂಪೇರ್ ಮಾಡ್ತೀವಿ ನಾವು. ಇಪ್ಪತ್ತೆರಡು ಇಪ್ಪತ್ತೆರಡು ಎಷ್ಟಾತ್ರಿ, ನಲ್ವತ್ನಾಲ್ಕು ಅಂತ, ನಲ್ವತ್ನಾಲ್ಕು ರೂಪಾಯಿ ಚಾ ಅಂತ ಇಟ್ಟೆ ಚಾಗ. ಈ ನಲ್ವತ್ನಾಲ್ಕು ರೂಪಾಯಿದಾಗ ನಾವ್ ಅಲ್ಲಿ ಊಟನ ಮಾಡಿಬಿಡ್ತೀವಿ. ಹಿಂಗೆಲ್ಲ ಯೋಚನೆ ಐತಿ ಸ್ಟಾರ್ಟಿಂಗ್. ನೋಡೋಣ ಹೋಗ್ತಾ ಹೋಗ್ತಾ ಏನಾಗ್ತೈತಿ ಅಂತ ಹೇಳಿ. ಇನ್ನೊಂದ, ಈಗ ರೋಡ್ ಸೈಡ್ ಇವ್ರು ಇಟ್ಟಾರಲ್ಲ ಹಿಂಗ ಅಂಗಡಿಗಳು, ಅದ ನಾವ್ ಇಡ್ಬೇಕಂದ್ರ ಇವ್ರು ಇಡ್ಬೇಕಂದ್ರ ಗೋರ್ಮೆಂಟಿಗೆ ಎಲ್ಲಾನು ಅಪ್ಲಿಕೇಶನ್ ಹಾಕಿ ಅದಾದ್ಮೇಲೆನ ತಗೋಬೋದಂತ. ಹಂಗ ನಾವ್ ಇಡ್ತೀವಲ್ಲ, ನಮ್ ಸೈಡ್ ಭಾರಿ ಹೋಗೋದ, ಮೊದ್ಲೊಂದ್ ಸಣ್ಣ ಅಂಗಡಿ ಇಡೋದ, ಅದಾದ್ಮೇಲೆ ಒಂದ್ ತಡಪಲ್ ಹಾಕೋದ, ಅದಾದ್ಮೇಲೆ ಶೆಡ್ ಹೊಡಿಯೋದ, ಅದ ಒಂದ್ ಆರ್ ತಿಂಗಳಾತಂದ್ರ ಇಡೀ ಜಾಗ ನಮ್ದ ಅನ್ನೋದು. ಇಲ್ಲ ಹಂಗಿಲ್ಲ, ಫುಲ್ ಸೈಕ್. ಭಾಳ ಅಂದ್ರ ಭಾಳ ಮಾತಾಡ್ಬೇಕು, ಹೆವಿ ಮಾತಾಡ್ಬೇಕಂತ ಅನ್ಸಾದೈತ್ ನನಗ. ಯಾಕಂದ್ರೆ ವಿಡಿಯೋನು ಮಾಡಿಲ್ಲ ಹಂಗ. ಈಗ ನಾವು ವಿಡಿಯೋ ಮಾಡೋದ್ರಿಂದ ನಿಮ್ ಜೊತೆ ನಾ ಕನೆಕ್ಟ್ ಅದೇನಿ, ನಮ್ದ ಮಂದಿಗ್ ಮಾತಾಡತ್ತೀನಿ ಅಂತ ಹೇಳಿ ಏನೋ ಖುಷಿ. ಹೆವಿ ಮಾತಾಡಬೇಕು, ಮಾತಾಡೋಣಂತೆ. ಇಲ್ಲಿ ನೋಡ್ರಿ, ಎಲ್ಲಿ ಎಲ್ಲಾ ಕಡೆನೂ ಎ ಟಿ ಎಮ್. ಇಲ್ಲಿ ಪೆಟ್ರೋಲ್ ಬಂಕ್ ಐತಿ, ಇದ ಸಣ್ಣದ, ಇದ ಎ ಟಿ ಎಮ್.
ನೋಡ್ರಿ, ಈಗ ಎ ಟಿ ಎಮ್ಗೆ ಬಂದೆ. ಎ ಟಿ ಎಮ್ ಇಂದ ರೊಕ್ಕ ತಕ್ಕೊಂಡೆ. ಎಷ್ಟು ತಕ್ಕೊಂಡೆ ಅಂದ್ರೆ ಎರಡು ನೂರು ರೂಪಾಯಿ ತಕ್ಕೊಂಡೆ. ಎರಡು ನೂರು ರೂಪಾಯಿ ಒಳಗೆ ನಾನು ಮಾಡ್ಬೇಕು ಸಂತಿ. ಎರಡು ನೂರು ರೂಪಾಯಿ ಅಂದ್ರೆ ಎರಡು ನೂರು ರೂಪಾಯಿ ಅಲ್ಲ, ಎರಡು ನೂರು ರೂಪಾಯಿ ರಿಯಾಲ್, ಎರಡು ನೂರು ರಿಯಾಲ್. ಓಕೆ, ಎರಡು ನೂರು ರಿಯಾಲ್ ಅಂದ್ರೆ ಒಂದು ರೂಪಾಯಿಗೆ ಇಪ್ಪತ್ತೆರಡು ಮ್ಯಾಲೆ ಅದು ಚಿಲ್ಲರ್ ಬರ್ತೈತಿ. ಒಟ್ಟು ಇಪ್ಪತ್ತೆರಡು ಅಂತ ತಿಳ್ಕೊರಿ, ಆಗ್ತೈತಿ. ಎರಡು ನೂರು ಅಂದ್ರೆ ಎಷ್ಟು ಸಾವಿರ ಆಗ್ತೈತಿ? ಎರಡು ನೂರು ರೂಪಾಯಿ ಅಂದ್ರೆ ನೂರು ರೂಪಾಯಿ ಒಳಗೆ ಮಾಡ್ಬೇಕು ನಾ. ಇನ್ನೂರು ರೂಪಾಯಿ ಖರ್ಚಿಗೆ ಇಟ್ಕೋಬೇಕು. ನೋಡೋಣಂತ. ನನ್ನಂದ್ರು ಸ್ವಲ್ಪ ಈ ಸಲ ಫಸ್ಟ್ ಒಂದ್ಸಲ ಮಾಡೀನಿ shopping, ಇನ್ನೂ ಒಂದ್ಸಲ ಮಾಡ್ಬೇಕು ಅಂತ ಐತಿ ಈ ತಿಂಗಳದ. ನೋಡೋಣಂತ. ಈಗ ನಮ್ಮ ದೋಸ್ತ್ ಕಡೆ ಬಂದೀನಿ, ಒಬ್ಬ ದೋಸ್ತ ಆಗ್ಯಾನ ಸೈಕಿ ನನ್ನ ಮಗ. ಅವನ ಕಡೆ ಚಾ ಕುಡ್ದ ಮುಂದಿಂದ ಮುಂದ
نو.
ಟೀ ಟೀ ಹಾ ಅವೇನ್ ಮಾತಾಡ್ತಾನೋ ಏನೋ ಯಾವ ಗೊತ್ತು. ಯಾವಾಗ್ಲೂ ಇವನ್ ಕಡೆನ ಬರ್ತೇನೆ ನಾನು ಚಾ ಕುಡಿಯಾಕ. ಚಾ ಕುಡಿಯೋಣಂತ ಫ್ರೆಶ್ ಆಗೋಣ ಅಂದ್ರೆ ಆ ಜಿಡ್ಡು ಇರ್ತೈತಲ್ಲ. ಯಾವಾಗ್ಲೂ ವಿಡಿಯೋ ಮಾಡಾಕ್ ಬರ್ತೀನಿ, ಆ ವಿಡಿಯೋ ಮಾಡಬೇಡ ಮಾಡಬೇಡ ಅಂತಾನೆ. ಈಗೂನು ಬರಂಗಿಲ್ಲ, ಅಲ್ಲೇ ನಿಂತ ನೋಡು ನೋಡು, ಅಲ್ಲೇ ನಿಂತಾನ ಮಗ ಅವ. ಅವಂಗ ಹೇಳಾತಾನ, ಅವನ್ ಮುಂದೆ ಹೇಳಾತಾನ ನಾ ಎಷ್ಟ್ ಸತ ಅವಂಗ ಹೇಳಾತ. ಮತ್ ಹುಡುಗ್ಯಾರ ಬಗ್ಗೆ ಹೇಳ್ತಾನೆ, ರೊಕ್ಕ ಇದ್ರ ಇಲ್ಲಿ ಎಷ್ಟ್ ಮಂದಿಗೂ ಮದ್ವೆ ಆಗ್ಬೋದ ಏನೇನೋ ಅವಂದ್ ಹೇಳ್ತಿರ್ತಾನ. ನನಗ್ ಅರ್ಥ ಆಕೇತಿ ಅಂದ್ರೆ ಇಲ್ಲಿ ಭಾಷೆ ಇನ್ನೂ ಅಷ್ಟ್ ಬರಲ್ಲ, ಅರ್ಥ ಆಕೇತಿ ಅವಂದ ರಿಯಾಕ್ಷನ್ ಮ್ಯಾಲಿನ. ಬರ್ರಿ ಹಂಗಂದ್ರ ಫ್ರೆಶ್ ಆಗೋಣ, ಫ್ರೆಶ್ ಆಗಿ ಇನ್ನೂ ಭಾಳ ಕಡೆ ಆ ಕಡೆ ಹೋಗ್ಬೇಕು, ಹೋಗೋಣಂತ. Follower followers this your followers followers
ضروري.
ايش؟
show followers first show how much hmm followers where is followers I D I D where is I D?
خلوا خلوا كاميرا.
No camera.
اه حقك حقك ال- ال- الحساب.
Followers
حسابي
followers how much followers?
هذا.
ಹಾ followers followers ಹಾ ಈ okay
ايوه، انا والله فارويس. شوف انا افهم احسن منك يا اخي.
ايش هذا؟
هذا الاسم اسم
hmm okay okay followers nice.
مية مية.
هو
Open YouTube YouTube open YouTube open.
يوتيوب يوتيوب يوتيوب.
يوتيوب؟
ಹಾ
يوتيوب والله.
قريب. انت انت
هي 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 هي
انت
English English.
English.
ಹಾಂ
شوف
ಹಾಂ
إيه cancel.
ಹಾಂ yes, this is mine. Yes yes.
Yes. Okay. Subscribe.
ನಾವು Subscribe.
Subscribe. Okay.
Okay.
Yeah.
In India ನಮಸ್ಕಾರ.
India.
ಹಾಂ
أيوه أنا from Yemen.
ಹಾಂ
الله أكبر وأنتم
ಹಾಂ ಜೈ ಶ್ರೀರಾಮ್. ನಮ್ yes.
yes.
بكري بكري <laughs> هذا بكري بكري مرقه مرقه.
Okay.
Okay, one time say subscribe
Subscribe.
subscribe share share like.
اشتراك وتفعيل التنبيهات وعليكم اهم شيء قعوا رجال. أيوه عليكم اشتركوا مع الآدمي، الآدمي يستاهل والله رجال.
جارينا مع مجاهدين ابني مجاهدين حق ابني هو وانه الله أكبر عليك اثنين.
ಅವ್ರು ಏನೇನು ಹೇಳ್ಯಾರಲ್ಲ ಎಲ್ಲ ಮಾಡ್ರಿ, ನಿಮಗೆ ತಿಳಿದ್ರೆ. ನಂಗಂತೂ ತಿಳಿಲಿಲ್ಲ. ಎಲ್ಲರಿಗೂ ಹೇಳೋದು ಅದ ನಾನು, ಎಲ್ಲರೂ ಎಲ್ಲ ಕಡೆ ಅಡ್ಡಾಡ್ರಿ, ಲೈಫ್ ಒಳಗೆ ಏನು ಅನ್ಕೊಂಡಿರ್ತೀರಿ ಅದನ್ನೆಲ್ಲಾನು ಜಲ್ದಿ ಜಲ್ದಿ ಮಾಡ್ರಿ, ಮಜಾ ಮಾಡ್ರಿ. ನೋಡ್ರಿ ಈಗ ಹಿಂದಂದ್ರು ಇಲ್ಲಿ ಹಿಂದೆ ಇನ್ನೂ ಈಗ ಮೂರುವರೆ ಆಗಾಕ ಬಂತೀಗ. ಎಲ್ಲಾರು ಕುಂತ ತಿನ್ನತ್ತಾರ. ಇಲ್ಲಿದವ್ರ ತಿನ್ನೋದ್ರೊಳಗಂದ್ರ ನಮ್ಮ ಮನ್ಯಾಗ ಅಂದ್ರೆ ಬರೇ ಒಂದಿಲ್ಲ ಎರಡು ಸಲ ಏನಾದ್ರೂ ಊಟ ಮಾಡಿದ್ರೆ ಬರೇ ಬರೇ ತಿನ್ಬೇಡ ಹೊಟ್ಟೆ ಕೆಡ್ತೈತೆ ಅಂದ್ರೆ ಇಲ್ಲಿದವ್ರಿಗೆ ಟೈಮು ಇಲ್ಲ ಏನು ಇಲ್ಲ. ನಾ ನೋಡ್ದಂಗಂತ್ರು ಬರೀ ನಮ್ದು ಸ್ಟೋರ್ನಾಗಂತ್ರು ಬರೇ ಬರ್ತಾರ, ಬರೀ ಯಾವ ಎಷ್ಟು ಸಲ ಬರ್ತಾರೆ. ಅವ್ರ ರೊಕ್ಕ ಅವ್ರಿಷ್ಟ, ಆದ್ರೂ ನಾ ನೋಡ್ದಂಗೆ ಹೇಳಾತೀನಿ ಅಷ್ಟೇ. ಮತ್ತೇನಂತೀರಿ ನೀವೆಲ್ಲಾರು ಹೆಂಗದಿರಿ? ಇಲ್ಲಿ ಕಾರ್ನಾಗ ನೋಡ ನೋಡಾತೀನಿ, ಅವರು ತಿನ್ನತ್ತಾರ. ತಿನ್ನೋದು ಅಷ್ಟೇ ನೋಡ್ರಿ ಇಲ್ಲಿ ಭಾಳ ಅಂದ್ರೆ ತಿನ್ನೋದ ತಿನ್ನೋದ ತಿನ್ನೋದು ತಿನ್ನೋದು. ನಾ ಈಗ ಎಲ್ಲಿ ಹೊಂಟೇನಪ್ಪ ಅಂತಂದ್ರೆ ಮುಂದೆ ಹೋಗ್ಬೇಕು, ಬಕಾಲ ಐತಿ. ಬಕಾಲ ಅಂದ್ರೆ ಏನ್ರಿ ಇಪ್ಪ, ಅವನು ನೆನಪಾಗತ್ತಿಲ್ಲ ನನಗಂತೂ, ಹೋಲಿ ಬಿಡ. ಹಂಗಂದ್ರೆ ಎಲ್ಲಾರು ಹೆಂಗದಿರಿ? ಖುಷಿಯಾಗಿ ಬಿಂದಾಸ್ ಆಗದಿರಿ. ಇನ್ನೊಂದ್ ಹೇಳ್ಬೇಕು ನಿಮಗೆ, ಏನಂದ್ರೆ ನಾ ಮೊದ್ಲು ಅನ್ಕೊಂಡಿದ್ದೆ ಮನಿ ಒಳಗಿದ್ದಾಗ ಏನ ತಿನ್ನೋದು ಮಕ್ಕೊಳ್ಳೋದು ಇಷ್ಟ ಮಾಡ್ತಿದ್ದೆ. ಮತ್ ಬೆಂಗಳೂರು ಅಲ್ಲೇನ ಜ ಜಿಮ್ ಮಾಡ್ಬೇಕು, ಬಾಡಿ ಮಾಡ್ಬೇಕು ಹಂಗ ಹಿಂಗ ಅನ್ಕೊಂತಿದ್ದೆ. ಅದ್ ಬರೀ ತಿನ್ನೋದು ಮಕ್ಕೊಳ್ಳೋದು ಅಡ್ಡಾಡೋದು ಅದ ಆಗಿತ್ತು. ಮತ್ ಬೆಂಗಳೂರಿಗೆ ಬಂದೆ. ಬೆಂಗಳೂರಿಗೆ ಬಂದಾಗ ಏ ಟೈಮ ಇಲ್ಲ, ಒಂಬತ್ತು ತಾಸು ಡ್ಯೂಟಿ ಮಾಡ್ತಿದ್ದೆ. ಏ ಇಲ್ಲ ಬರೋದು ಅಡಿಗೆ ಮಾಡ್ಕೊಳ್ಳೋದು ಅದ್ ಮಾಡ್ಕೊಳ್ಳೋದು ಅಂತ ಅನ್ಕೊಂಡಿದ್ದೆ. ಇಲ್ಲಿ ನೋಡಿದ್ರೆ ಅಲ್ಲಿ ಒಂಬತ್ತು ಇಲ್ಲಿ ಹನ್ನೆರಡು ತಾಸು ಆಗಿತ್ತು.
ಅಲ್ಲಿನ ಚಲೋ ಐತೆ ಅನ್ಸಾತೈತಿ. ಅದಕ್ಕೆ ನನಗೆ ಟೋಟಲಿ ಒಂದ್ ಅನ್ಸಿದ್ ಏನಂದ್ರೆ, ನೀವು ಎಲ್ಲಿ ಇರ್ತೀರಿ ಹೆಂಗ್ ಇರ್ತೀರಿ ನೋಡ, ಅದ ನಿಮಗ್ ಬೆಸ್ಟ್. ಮುಂದೆ ಹೆಂಗ ಅದಕ್ಕಿಂತ ಡಬಲ್ ಕಷ್ಟ ಆಕೈತಿ ಹೊರತು ಆಗೋಂಗಿಲ್ಲ. ನೀವು ಹೆಂಗ್ ಅದಿರಿ ಎಲ್ಲದಿರಿ ಅದ ಪರ್ಫೆಕ್ಟ್. ಅವಾಗನ ನೀವು ಏನ್ ಅನ್ಕೊಂಡಿರ್ತಲ್ಲ ಅದ್ ಮಾಡ್ರಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಬರ್ರಿ ಬಕಾಲಾಕ್ ಹೋಗುನು. ಬಕಾಲ ಅಂದ್ರೆ ಏನಂತ ತಿಳ್ಕೊಂಡು ಮೊದ್ಲು ಹೇಳ್ತೀನಿ, ನಂಗೆ ಬಾಯಾಗ ಬರಾತಿಲ್ಲ. ನೋಡ್ರಿ ಇಲ್ಲಿ ಹೆಣ್ಮಕ್ಳು ಈಗೂ ಅಡ್ಡಾಡತ್ತಾರ. ಹಿಂಗ ಆತಂದ್ರ ನಮ್ಮ ಸ್ಟೋರ್ ಕಡೆ ಹೋಗ್ತೀನಿ, ತೋರಿಸ್ತೀನಿ ನಿಮಗೆ. ಅಯ್ಯೋ ಸೈಗ್ ಸೀನ್ ಇರ್ತೈತೆ ಅಲ್ಲಿನೂ. ಮಂದಿ ಇದ್ದೇ ಇರ್ತಾರ, ಒಂದು ಎರಡು ಮೂರು. ಇಲ್ಲೇ ಬರ್ತಿದ್ದೆ ನಾ ದುಕಾನ್ ಅಂತ ಹೇಳಿತ್ತ, ಇಲ್ಲಿ ಚಲೋ ಸಿಕ್ತಿತ್ತು ಕಮ್ಮಿ ರೇಟ್ನ್ಯಾಗ. ಅದು ಇಲ್ಲ ಈಗ, ಇಲ್ಲಿ ಬಂದಾಗೈತಿ. ಹಾ ಟ್ಯಾಕ್ಸಿ ನೋಡ್ರಿ ಇಲ್ಲಿ. ಓಹೋ, ಅದ ಯಾವ್ದದು ಮೂವಿ, ಕಲ್ಕಿ ಮೂವಿ ಒಳಗೆ ಇರ್ತೈತಲ್ಲ. ನಾವ್ ಇಲ್ಲಿ ಈ ಸೈಡ್ ಇರೋದು. ನಾ ಯಾವಾಗ್ಲೂ ಈ ಕಡೆ ಹೋಗ್ಬೇಕ, ಇಲ್ಲಿ ಏನೋ ದೊಡ್ಡದೈತಿ ಅನ್ಕೊಳ್ಳೆ, ಸ್ವಲ್ಪ ಬಂದ್ ಆಗೈತಿ ಆ ಸೈಡ್ ಎಲ್ಲಾನು ಬಂದ್ ಆದವ್ರ ಗತೆ ಕಾಣತೈತಿ. ಅಲ್ಲಿ ಹೋಗ್ಬೇಕಂತ ಭಾಳ ಇತ್ತು, ಹೋಗ್ತೇನಿ ನೋಡ್ತೇನಿ ಏನು ಆ ಸೈಡ್ ಏನು ಇರ್ತೈತಿ ಅಂತ ಹೇಳಿ. ಕಲ್ಕಿ ಮೂವಿ ಒಳಗೆ ನಾ ಅಲ್ಲಿಂದ ಅಲ್ಲಿ ಹೋಗ್ಬೇಕು ಹೋಗ್ಬೇಕಂತ ಇರ್ತಾನಲ್ಲ, ನನಗೆ ಈ ಸೈಡ್ ಹೋಗ್ಬೇಕಂತ ಭಾಳ ಇತ್ತು. ಫೈನಲಿ ಹೋಗ್ತೇನೆ ಇವತ್ತು. ಇಲ್ಲಿ ನೋಡ್ರಿ, ಇಲ್ಲಿ ಸಿಗರೇಟಿನು ಹೆಂಗ್ ಬಿದ್ದಾವ. ಎಷ್ಟೋ ನಂಬರ್ ಐತಿ ಇದು ಸಿಗರೇಟ್ ಸೇದು ಒಳಗ Saudi ಅರೇಬಿಯಾ ಎಷ್ಟೋ ನಂಬರ್ ಐತಿ. ಮೊನ್ನೆ ಕೇಳಿದೆ, ನೆನಪಿಲ್ಲ, ಒಟ್ಟ ಐತಿ. ಇಲ್ಲಂತ್ರು ಯಾವನು ಸ್ಲೋ ಹೋಗಂಗನೇ ಇಲ್ಲ, ಫುಲ್ ರೇಸ್. ಏರೋಪ್ಲೇನು ಆತ, ಕಾರ್ಗಳು ಅದು ಸೀನ್ ಆತ ಇಲ್ಲಿ. ಇದೆಲ್ಲಾನು ಫುಲ್ shopping ಇಂದನ ಐತಿ, ಆದ್ರೆ ಬಂದ್ ಐತಿ. ಏನ್ ನಾಲ್ಕು ಗಂಟೆ ಆಗಾಕ ಬಂತ ಈಗ ಬಂದೈತಿ. ಮತ್ತ್ ಈಗ ಒಂದ್ ಎರಡ್ ತಾ ಮೂರ್ ತಾಸ್ನಾಗ ತೆಗಿಬೋದು. ಏಳು ಗಂಟೆ ಅಂತಂದ್ರು ತೆಗೆದ ತೆಗಿತಾರೆ. ಈಗ ಬಂದೈತಿ. ಶ್ಯಾ ಸೀನ್ ಆತಿಲ್ಲ ನನ್ ಜೊತಿ. ನೋಡ್ರಿ ಹುಡುಗರು ನೋಡ್ರಿ ಅಲ್ಲಿ ಹಸಿರು ಹಸಿರು ನೋಡಿದಂದ್ರು ನಾ ಇಲ್ಲೇ ನೋಡ್ರಿ ಇಷ್ಟ ಹಸಿರು ನೋಡಿದ್ದ. ಬೇರೆ ಕಡೆ ಎಲ್ಲ ಏ ಇಲ್ಲೆಲ್ಲ ಬಂದೈತ್ರಿ, ಹೇಳಿಲ್ಲ ನಾಲ್ಕು ಗಂಟೆ ಆಗಾಕ ಬಂತ. ಹಂಗಂದ್ರೆ ಬಂದ್ರಿ ಇಲ್ಲಿ ಒಂದು ಗಂಟೆಗೆ ಹಂಗೆ ಬರ್ಬೇಕು. ಎಲ್ಲಾನು ಬಂದೈತಿ. ಈ ಸೈಡ್ ಅಂತೂ ನಾ ಹೇಳಿದಲ್ಲ ಆ ಕಡೆಯಿಂದ ಅಲ್ಲಿ ಹೋಗ್ಬೇಕಂತ ಭಾಳ ಐತೆ ಅಂತ ಹೇಳಿ ಅದ ಬಂದೈತಿ. ಇಲ್ಲೆಲ್ಲ ಸಿಗ್ತಾವ ಎಲ್ಲ ಅಂದ್ರೆ ಎ ಟು ಜೆಡ್. ನಾನ್ ನೋಡ್ದಂಗೆ ನೋಡಾತೀನಿ ಎಲ್ಲಾನು ಅದಾವ. ವಾಷಿಂಗ್ ಪೌಡರ್, ಥೂ ವಾಷಿಂಗ್ ಪೌಡರ್, ವಾಷಿಂಗ್ ಮಷೀನ್, ಮತ್ತು ಏ ಎಲ್ಲ ಅದು. ನಡೀರಿ ಹಂಗಂದ್ರ ನಮ್ಮ ಏರಿಯಾಗ ಹೋಗೋಣಂತ. ಇಲ್ಲೆಲ್ಲ ಖಲಾಸ್ ಮುಗ್ದೈತಿ ಇಲ್ಲಿ. ಬ್ಯಾಕ್ ಟು ನಮ್ಮ ಏರಿಯಾ ಬಂದೀವಿ ನೋಡ್ರಿ. ಮತ್ತು ಇಲ್ಲಿ ಬಕಾಲ ಮುಂದೆ ನೋಡಲು ಇವೆರಡು ಇದಕ್ಕೆ ರೇಟ್ ಐದು ರಿಯಾಲ್ ಆರು ರಿಯಾಲ್ ಐತಿ. ನೋನು ಕೆ ಜಿ ಗಟ್ಲೆ ಸಿಕ್ತಿತ್ತು ಒಂದ ಪಾಕೆಟ್ನಾಗ. ತಡೀರಿ ಒಂದು ಸೆಕೆಂಡ್, ಎಲ್ಲ ತೊಗೊಂಡ್ ಬಿಡ್ತೀನಿ. ಏನೇನು ಬೇಕೆಲ್ಲ ಪಟ್ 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 ತೊಗೊಂಡೆ ಆಮೇಲೆ ನಿಮ್ಗೆ ಸಿಗ್ತೀರಂತೆ. ಸದ್ಯಕ್ಕೆ ಏನೇನು ಬೇಕಲ್ಲ ನಾರ್ಮಲ್ ಆಗಿದ್ದ ಕಡ್ಲಿ, ದಾಲ್, ಉಪ್ಪಿನಕಾಯಿ ಅದೆಲ್ಲ ಇಲ್ಲಿ ತಗೊಂಡೆ. ಸ್ವಲ್ಪ ಬಲ್ಕ್ ಆಗಿ ಸ್ವಲ್ಪ ಜಾಸ್ತಿ ತಗೋಬೇಕು. ಉಳ್ಳಾಗಡ್ಡಿ, ಟೊಮೆಟೊ ಅಂದ್ರೆ ಪಾಂಡಾಗ ಹೋಗ್ಬೇಕು, ಅಲ್ಲಿ ಹೋಗೋಣಂತೀಗ. ಇನ್ನೊಂದು ನಿನ್ನೆ ಮಾರ್ನಿಂಗ್ ಒಂದು ಏಳು ಎಂಟು ಒಂಬತ್ತು ಗಂಟೆಗೆ ಏನೋ ಎಗ್ ರೋಲ್ ತಿಂದಿದ್ದೆ. ಚಪಾತಿ ಗತಿ ಬರ್ತೈತಲ್ಲ ಅದಷ್ಟೇ ತಿಂದ. ಇನ್ನೂ ಮಟ್ಟ ಏನು ತಿಂದಿಲ್ಲ. ಆಗಲ್ ಒಂದು ಟೀ ಕುಡ್ದೆ ಅಷ್ಟೇ. ನಂಗೆ ನೆನಪೇ ಇಲ್ಲ, ಊಟ ಮಾಡೋದೇ ನೆನಪಿಲ್ಲ. ಇರ್ಬೇಕಲ್ಲ ಊಟ ಮಾಡಕ್ಕೆ ಏನಾರ, ಅದಕ್ಕೆ ಈಗ ತರಾಕ್ ಬಂದೇನಿ. ಈಗ ಹೊಟ್ಟೆ ಹಸಿಯಾತೈತಿ, ಹೋಗ್ಬೇಕು ಪಟ್ಟನ ತಗೊಳ್ಳೋಣ. ಈಗ ಮುಂಜಾನೆ ಆಗ್ತೈತಿ, ಈಗ ಬೆಳಕು ಆಗ್ತೈತಿ, ಹೋಗೋಣಂತ. ಅಲ್ಲಿಂದ ಇಲ್ಲಿ ಮಟ್ಟ ಅಡ್ಡಾಡಿ ಫುಲ್ ಹೀಟ್ ಐತಿ. ಇಷ್ಟ ಮುಂಜಾನೆ ಆಗಾಕ ಬಂದ್ರು ಫುಲ್ ಹೀಟ್ ಐತಿ ಇಲ್ಲಿ. ನಡೀರಿ ಹಂಗಂದ್ರೆ ಪಟ್ಟನ ಸೀದಾ ಏನದು ಪಾಂಡಾಗ ಹೋಗೋಣ. ಪಾಂಡ ಒಳಗೆ ಏನೇನು ಬೇಕ ತಗೊಳ್ಳೋಣ, ಬಂದ್ ಬಿಡೋಣಂತ ರೂಮಿಗೆ. ಮತ್ತೆ ಅಡಿಗೆ ಮಾಡ್ಕೋಬೇಕು, ದೊಡ್ಡ ಸೀನ್. ಇಲ್ಲೇ ಏನಾರ ಎಗ್ ರೈಸ್ ತಿನ್ನೋನು ಒಂದು ಮೂವತ್ತು ನಲ್ವತ್ತು ರೂಪಾಯಿ ಕೊಟ್ಟ ಅಂತಂದ್ರು ಎಗ್ ರೈಸ್ ಇಲ್ಲ, ಏನು ಏನು ಸಾಮಾನು ಇಲ್ಲ ಇಲ್ಲಿ ನಾವು ನಡ. ನಮ್ದು ಊರಾಗಿತ್ತಂದ್ರೆ ಏನ್ ತಿಂತಿ ಏನ್ ಬಿಡ್ತಿ, ಆರಾಮ್ ಬಿಂದಾಸ್ ಆಗಿ. ಇಲ್ಲೇ ಲಾಸ್ಟಿಗೆ ನಮ್ದು ರಶೀದರ ಇರ್ತಿದ್ದ, ಇಲ್ಲಿ ಯಾವನೂ ಇಲ್ಲ. ಹೋದ್ವಿ ಅಂದ್ರೆ ಎಲ್ಲರ ಹೋಗ್ರಿ, ರೇಟ್ ಜಾಸ್ತಿನ. ಒಂದ್ಸಲ ಹೋದ್ವಿ ಅಂದ್ರೆ ಮುನ್ನೂರ್ ನಾಲ್ಕುನೂರು ರೂಪಾಯಿ ಆರಾಮ್ ಆಗ್ತೈತಿ ಇಲ್ಲಿ. ಸಣ್ಣ ಸಣ್ಣದಕ್ಕೆ, ದೊಡ್ಡ ದೊಡ್ಡದ್ ತಿನ್ನೋದಕ್ಕಲ್ಲ.
ಹಿಂಗೈತಿ ಇಲ್ಲಿ Saudi ಅರೇಬಿಯಾ ಸೀನ್. ಇಲ್ಲಿದ ರೊಕ್ಕ ಅಲ್ಲಿ ಜಾಸ್ತಿ ಚಲೋ ಅನಸ್ತೈತಿ, ಇಲ್ಲಿದು ಇಲ್ಲಿಗೆ ಭಾಳ ತುಟ್ಟಿ ಐತಿ, ಎಲ್ಲ ತುಟ್ಟಿ ಐತಿ. ತರೋದ ನಮ್ಮ ಕಡೆಯಿಂದ ತರ್ತಾರೆ, ಮಾರೋದು ಇಲ್ಲಿ ಡಬಲ್ ಅಲ್ಲ ಮೂರು ಪಟ್ಟು ಆಗಿ ಮಾರ್ತಾರೆ ಇಲ್ಲಿ. ಫುಲ್ ಸೈಕ್ ಸೇನ್. ಕರೆ ಹೇಳ್ತೀನಿ, ಊಟಕ್ಕಾಗಲಿ shopping ಆಗಲಿ ಇರಾಕಾಗಲಿ ಏನು ಬೇಕಾದಾಗಲಿ ರೊಕ್ಕ ಖರ್ಚು ಮಾಡೋಕ್ಕಾದ್ರೂ ಆತ, ಇಂಡಿಯಾ ಬೆಸ್ಟ್ ಹಂಡ್ರೆಡ್ ಪರ್ಸೆಂಟ್. ಇಲ್ಲಷ್ಟೇ ಮೂರು ಕೆ ಜಿಗೆ, ಏ ಸಾರಿ ಒಂದು ಕೆ ಜಿಗೆ ಇಷ್ಟು ಐತಿ ಇಲ್ಲಿ, ಮೂರು ರಿಯಾಲ್. ಇದು ಎರಡು. ಇಲ್ಲ ಪ್ರಾತ್ ಇಲ್ಲಿ ಟೊಮ್ಯಾಟೊ ಕೆ ಜಿಗೆ ಏಳುವರೆ ರಿಯಾಲ್ ಏನೋ ಐತಿ, ಉಳ್ಳಾಗಡ್ಡಿ ಮೂರು ರಿಯಾಲ್. ಅಲ್ಲಿ ಬಕಾಲ ಒಳಗನ ನಾರ್ಮಲ್ ಇತ್ತು ಏನೋ. ಇಲ್ಲಿ ಹತ್ತು ರಿಯಾಲಕ್ಕೆ ತೊಗೊಂಡೆ, ಇಲ್ಲಿ ಇಪ್ಪತ್ತಾರು ರಿಯಾಲ್ ಐತಿ. ದೊಡ್ಡದು ಬಿಡ, ಈ ಸಣ್ಣದಕ್ಕೂ ಹದಿನೈದು ಇದ್ದೇ ಇರ್ತೈತಿ ಪಕ್ಕ. ಹ್ಞೂ ಇದ್ರಷ್ಟನ ಇದ್ರಕ್ಕಿಂತನೂ ದೊಡ್ಡದೈತೆ ಅದು, ಹತ್ತು ಹನ್ನೊಂದು ರಿಯಾಲ್ ಐತಿ ಇಲ್ಲಿ. ಚಲೋ ಆತು, ನಾ ಅಲ್ಲೇ ತೊಗೊಂಡೆ. ನಾನು ಬೇರೆ ಕಡೆ ತೊಗೊಂಡಾಗ ಸಣ್ಣದ ಎಷ್ಟು ಹನ್ನೊಂದು ರಿಯಾಲ್ ಐತಿ, ಇಲ್ಲಿ ಹದಿನಾಲ್ಕು ಐತಿ ದೊಡ್ಡದಕ್ಕನ. ಒಂದು ತೊಗೊಂಬಿಡ್ತೇನೆ. ಆಗಲೇ ಇದು ಅಲ್ಲಿ ತೊಗೊಂಡೆ, ಎರಡು ತೊಗೊಂಡೆ. ಇಲ್ಲಿ ಹತ್ತು ಐತಿ, ಇಲ್ಲಿ ಒಂದಕ್ಕೆ ಪಾಕೆಟಿಗನ ಹತ್ತು ರಿಯಾಲ್ ಐತಿ, ಅಲ್ಲಿ ಆರು ಆರು ರೂಪಾಯಿ ಕೊಟ್ಟು ತೊಗೊಂಡೆ. ಎರಡು ಸೇಮ್ ಇವು, ಎರಡು ಪಾಕೆಟು ಒಂದು. ಇದು ಚಲೋ ಆಫರ್ ಐತಿ, ಇಪ್ಪತ್ನಾಲ್ಕು ರಿಯಾಲಾಗ ಮೂರು ಲೀಟ್ರ್ ಒಂದು ದೊಡ್ಡದು. ಇಲ್ಲೆಲ್ಲ ಶಾಂಪು ಗಿಂಪು ಎಲ್ಲ ನಮ್ಮ ಕಡೆವೂ ಅದಾವ. ನಾನು ಹೋಗೇನಿ ಕರೆಕ್ಟ್, ಕೌಂಟ್ರ ಬಂದಾಗಿತ್ತು. ಇನ್ನೊಂದು ಹತ್ತು ನಿಮಿಷ ತಡಿ ಓಪನ್ ಆಕೈತಿ ಅಂತಂದ. ಮತ್ತು ತತ್ತಿ ನೆನಪಾತ, ಒಂಟ್ರೆ ತತ್ತಿ ತೊಗೊಂಡೆ. ಚಲೋ ಅದು ಬಂದಾಗಿದ್ದಿಲ್ಲ ಅಂದ್ರೆ ಅದು ನೆನಪಾಕಿದ್ದಿಲ್ಲ. ಒಂದೇ ಸಲ ಮತ್ತೆ ಬರೇ ಬರೇ ಬರುದಿಲ್ಲ ನಾನು. ಇದು ಇಡೀ ಪಾಂಡ ಒಳಗೆ ಕಸ್ಟಮರ್ ಅಂತ ಹೇಳಿ ನಾ ಒಬ್ಬನದೇನಿ, ಎಲ್ಲರೂ ಕೆಲಸ ಮಾಡೋರು ಅದಾರ. ಐದು ಗಂಟೆ ಆತೀಗ. ಈಗ ಅದಾರಪ್ಪ ಇಲ್ಲಿನೂ. ಹ್ಞೂ ಕೆಲಸ ಮಾಡೋರು. ಕಾಫಿ ಒಂದು ನೋಡ್ತೇನೆ, ರೂಮಿಗೆ ಹೋಗಿ ಏನಾರ ಮಾಡೋದು ಇದನ್ನ. ಕಾಫಿ ಒಂದು ನೋಡೋಣ. ಕೌಂಟರ್ ಕ್ಲೋಸ್ ಆಗೈತಿ, ಹತ್ತು ನಿಮಿಷ ವೇಟ್. ಇಲ್ಲಿ ನೋಡ್ರಿ, ನಿಮಗೆ ಒಂದು ಹೂ ತೋರಿಸ್ತೀನಿ, ಎಷ್ಟು ಚಲೋ ಅದಾವ. ಸೊ ಟೋಟಲ್ ಎಂಬತ್ತಾರು ರಿಯಾಲ್ ಆತು ತೊಗೊಂಡೀನಿ. ಹಾಂ, ಇದ್ರದ್ದೊಂದು ಹೇಳ್ಬೇಕು ನಿಮಗೆ, ಇದು ಟ್ರೇ ಐತಲ್ಲ ಟ್ರಾಲಿ, ಎಲ್ಲಿ ಬೇಕಾದಲ್ಲಿ ತೊಗೊಂಡು ಹೋಗ್ಬೋದು. ಅದಕ್ಕೆ ತೊಗೊಂಡು ಹೊಂಟೇನಿ ಇದು. ಅದನ್ನ ಯಾವ ಹೊತ್ಕೊಂಡು ಹೋಗ್ತಾನೆ, ಇದೊಂದು ಚಲೋ ಮಾಡ್ಯಾರ. ಫೈನಲಿ shopping ಮುಗೀತ, ಇಲ್ಲಿದ್ ಮುಗೀತ, ಅಲ್ಲಿದು ಮುಗೀತ. ಆ ಸೈಡ್ ಸ್ವಲ್ಪ ಈ ಸೈಡ್ ಸ್ವಲ್ಪ ಎಲ್ಲ ಮಿಕ್ಸ್ ಆಗಿ ತೊಗೊಂಡು ಹೊಂಟೇನಿ. ಏನಂದ್ರೆ ಇದು ಪಾ ಪಾಂಡಾದವ್ರು ಭಾಳ ಚಲೋ ಮಾಡಿದ್ದಂದ್ರೆ ಇದು ಕೊಟ್ಟಾರ ಟ್ರಾಲಿ. ಇದನ್ನ ಎಲ್ಲಿ ಬೇಕಾದಲ್ಲಿ ತೊಗೊಂಡ್ ಹೋಗ್ಬೋದು ಇಲ್ಲಿ. ಇದೇ ಚಲೋ ಆಗೈತಿ. ನಮ್ದು ಏನು ಅಷ್ಟೇನು ದೂರ ಇಲ್ಲ, ಇಲ್ಲೇ ನಿಯರ್ ಐತಿ, ಆದ್ರೂ ತೊಗೊಂಡ್ ಹೊಂಟೇನಿ. ಹೋಗಿ ಎಲ್ಲಿ ಬೇಕಾದಲ್ಲಿ ಹಚ್ಚ್ರಿ, ಏನ್ ಟೆನ್ಷನ್ ಇಲ್ಲ, ಅವ್ರು ಬಂದು ತೊಗೊಂಡ್ ಹೋಗ್ತಾರೆ. ಟೊಮ್ಯಾಟೊ ಅಂತ ತಗೋಲಿಲ್ಲ, ಅಯ್ಯೋ ಟೊಮ್ಯಾಟೊ ಭಾಳ ತುಟ್ಟಿ ಐತಿ, ದೊಡ್ಡ ದೊಡ್ಡ ಅದಾವು. ಓಕೆ, ಹಂಗಂದ್ರ ನಾ ನಿಮ್ಗೆ ರೂಮಿಗೆ ಹೋಗಿ ಸಿಗ್ತೀನಿ. ನನ್ಗನ್ಸೋ ಮಟ್ಟಿಗೆ ಇದು ಪಾರ್ಟ್ ಎರಡು ಮಾಡಿದ್ರು ಮಾಡ್ಬೋದು ನಂಗನ್ಸೋ ಮಟ್ಟಿಗೆ, ಯಾಕಂದ್ರ ಭಾಳ ದೊಡ್ಡದಾಕೈತಿ. ಬೆಳಕು ಆಗಾಕ್ ಬಂದ್ ನೋಡ್ರಿ, ಬೆಳಕು ಆಗಾಕ್ ಬಂತು, ಐದೂವರೆ ಆಗಾಕ್ನು ಬಂತು. ಫೈನಲಿ ನಾನು ನಮ್ಮ ರೂಮ್ ಕಡೆ ಬಂದೆ. ನಾನು ಮುಂದೆ ಡೈಲಿ ಲಾಗ್ ಶಾರ್ಟ್ಸ್ ಒಳಗೆ ಮಾಡ್ಬೇಕಂತ ಮಾಡೇನಿ. ಎಲ್ಲರೂ ದಯವಿಟ್ಟು ಸಪೋರ್ಟ್ ಮಾಡಿರಿ. ನೋಡೋಣಂತ ಮುಂದೆ ಹೆಂಗೆ ಆಕೈತಿ ಏನಾಕೈತಿ ಅಂತ ಹೇಳಿ. ಹಂಗಂದ್ರೆ ಈಗ ನೆಕ್ಸ್ಟ್ ಅಡುಗೆ ಮಾಡ್ಕೋಬೇಕು. ಇನ್ನೂ ನಮ್ಮ ಚಾನಲ್ಗೆ ಯಾರ್ಯಾರು ಸಬ್ಸ್ಕ್ರೈಬರ್ ಇಲ್ಲ ಸಬ್ಸ್ಕ್ರೈಬರ್ ಆಗ್ರಿ. ಹಂಗಂದ್ರೆ ನಾನು ಮುಂದಿನ ವಿಡಿಯೋ ಒಳಗೆ ನಿಮ್ಗೆ ಸಿಗ್ತೀನಿ. ಅಲ್ಲಿವರೆಗೂ love you all, take care and bye. Comment ಮಾಡೋದು ಮಾತ್ರ ಮರಿಬೇಡ್ರಿ ಪ್ಲೀಸ್. ನೋಡ್ರಿ, ಈ ಸಾಮಾನು ಇಷ್ಟೇ ತೊಗೊಂಬಂದೀನಿ, ಭಾಳ ಏನೂ ಇಲ್ಲ. ಇಷ್ಟಕ್ಕನ ಎಷ್ಟು ನೂರ ಅರವತ್ತು ನೂರ ಎಪ್ಪತ್ತು ರಿಯಾಲ್ ಖರ್ಚಾಗೈತಿ. ನೂರ ಅರವತ್ತು ನೂರ ಎಪ್ಪತ್ತು ರಿಯಾಲ್ ಅಂದ್ರೆ ಇಂಡಿಯಾದ ಟೋಟಲ್ ಮೂರು ಮೂರುವರೆ ಸಾವಿರ ರೂಪಾಯಿ ಇಷ್ಟಕ್ಕನ. ಅಂದ್ರೆ ಇಂಡಿಯಾ ಒಳಗೆ ಇರೋರ ಎಷ್ಟು ಚಲೋ ಯೋಚನೆ ಮಾಡಿರಿ. ಇಷ್ಟಕ್ಕನ ಮೂರುವರೆ ಸಾವಿರ ರೂಪಾಯಿ ಆತು. ಮೂರುವರೆ ಸಾವಿರ ರೂಪಾಯಿ ಇನ್ನೊಂದು ಎರಡು ಐದು ಸಾವಿರ ರೂಪಾಯಿದಾಗ ಆರಾಮ್ ಅಕ್ಕಿ ಇಕ್ಕಿ ಎಲ್ಲನೂ ಆರಾಮಾಗಿ ಒಂದು ತಿಂಗಳು ದುಮ್ಮ ತಿನ್ಬೋದು, ಆರಾಮ್ ನಡೆಸ್ಬೋದು. ಮತ್ತು ಐದು ಸಾವಿರ ರೂಪಾಯಿದಾಗ ಇನ್ನೂ ಅಕ್ಕಿ ನನ್ನ ಕಡೆ ಐತಂತೇಳಿ ಅದು ತಂದಿಲ್ಲ. ಭಾಳ ಸೀನ್ ಐತ್ರಿ ಇಲ್ಲೇ. ಇದ ರೊಕ್ಕ ಇಂಡಿಯಾದಾಗ ಚಲೋ ಐತಿ. ಹೋಗ್ಲಿ, ಆ ಕಂಪೇರ್ ಮಾಡೋದು ಬಿಟ್ಬಿಡೋಣ, ಅಲ್ಲಿದಲ್ಲೇ ಇಲ್ಲಿದಿಲ್ಲೇ. ಇದ ನೋಡ್ರಿ ಜೀವನ ಇಲ್ಲಿದೆ, ಚಲೋ ಐತಿ. ಹೇಳಿದಲ್ಲ ನಿಮ್ಗೆ, ಕಂಟಿನ್ಯೂ ಆಗಿ ಲಾಗ್ ಮಾಡ್ತೀನಿ, ಮಿನಿ ಲಾಗ್ ಮಾಡ್ತೀನಿ, ಕೆಲಸದ ಮೇಲೆ ಇದ್ದಿದ್ದನ್ನು ಮಾಡ್ತೀನಿ. ಎಲ್ಲರೂ ಸಪೋರ್ಟ್ ಮಾಡಿರಿ, ಕಮೆಂಟ್ ಮಾಡೋದು ಮಾತ್ರ ಮರಿಬೇಡ್ರಿ. ಮುಂದಿನ ವಿಡಿಯೋ ಒಳಗೆ ಸಕ್ ಸಿಗ್ತೇನೆ. ಈಗಂತೂ ಅಡುಗೆ ಮಾಡೋ ಮನಸ್ಸಿಲ್ಲ, ಏನಾರ ಮಾಡ್ಕೊಂಡು ತಿಂದು ಮಲ್ಕೊಂಡು ಬಿಡ್ತೀನಿ. ಹೊರಗಂತ್ರೂ ಬೆಳಕಾಗೈತಿ. ಓಕೆ, ಮುಂದಿನ ವಿಡಿಯೋ ಒಳಗೆ ಸಿಗ್ತೀನಿ. ಅಲ್ಲಿವರೆಗೂ love you all, take care and bye. Love you all.